ನಾನು ನನ್ನ ಕುಟುಂಬ ಸಮೇತ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ ದೇವರ ದರ್ಶನ ಮಾಡಿದ್ದೇನೆ ಎಲ್ಲರೂ ಕೂಡ ನೆಮ್ಮದಿ ಶಾಂತಿ ರಾಜ್ಯಕ್ಕೆ ಒಳ್ಳೆದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇನೆ ನನಗೂ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ ಸೊ ಇನ್ನು ಮಳೆ ನಮಗೆ ಅವಶ್ಯಕತೆ ಇದೆ ರಾಜ್ಯದಲ್ಲಿ ಇನ್ನು ಸಂಪೂರ್ಣವಾಗಿ ಮಳೆ ಪ್ರಾರಂಭ ಆಗಿಲ್ಲ ಆದರೂ ತಮಿಳುನಾಡವರೆಲ್ಲ ಈಗಾಗಲೇ ನೀರು ಬೇಡಿಕೆಯನ್ನು ಇಡ್ತಾ ಇದ್ದಾರೆ ಸೊ ಮಳೆ ಬರಲಿ ಅದು ಬಹಳ ಪ್ರಮುಖವಾದಂಥ ವಿಚಾರ ಇನ್ನು ಡ್ಯಾಮ್ಗಳಲ್ಲಿ ಜಾಸ್ತಿ ನೀರು ಬರಲಿಕ್ಕೆ ಶುರು ಆಗಿಲ್ಲ ಇದೊಂದು ದೊಡ್ಡ ಸಮಸ್ಯೆ ಇನ್ನು ನಮಗೆ ಕಾಣ್ತಾ ಇದೆ ಸೊ ಮಳೆ ರಾಯ ಹೆಚ್ಚಿಗೆ ಬರಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ ಸರಿ ಕುತ್ ಕೇಸ್ ಬ್ರಹ್ಮಣದಲ್ಲಿ ದಿನಕ್ಕೆ ಪ್ರತಿ ದಿನ ಒಂದು ಐದು ಸಾವಿರ ಜನ ಬರ್ತಾರೆ ಆದರೆ ಟ್ವೆಂಟಿ ಫೋರ್ ಎಂಟು ಸೆವೆನ್ ಆಸ್ಪತ್ರೆ ಇಲ್ಲ ಇಲ್ಲಿ ಒಂದು ಎರಡು ಸಲ ಸಂದರ್ಭ ಆರ್ ಟೆಟ್ಯಾಕ್ ಆಗುವಾಗ ಕೂಡ ಸರಿಯಾದ ಚಿಕಿತ್ಸೆ ಸಿಗುತ್ತೆ ಇದನ್ನ ಅದೊಂದು ಪರಿಸ್ಥಿತಿಯಲ್ಲಿ ಬಂದಿದೆ ಹಣ ಕಾರಣ ಬಿಜೆಪಿ ಜೆ ಇದ್ದಾಗ ಇದು ನೀವು ಕೇಳೋ ಇಲ್ಲ ನೀವು ಪ್ರತಿ ಸಲ ಮಾಡ್ತೀನಿ ಕೇಳ್ತಾರೆ ಕೇಳ್ತಾನೆ ಇದ್ದಾರೆ ಅವ್ರ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಅಂದುವೇ ಕೆಲಸ ಇದ್ದೀರಾ ಅವ್ರು ಮಾಡಿಲ್ಲ ಅವ್ರಿಗೆ ಓಟ್ ಹಾಕಿದ್ದೀರಾ ಈಗ ನಾವು ಮಾಡದೆ ಹೋದ್ರೆ ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳ ಮಾಡೋಣ ಈಗ ದಿನೇಶ್ ಗುಂಡ್ರಾಯರು ಹೆಲ್ತ್ ಮಿನಿಸ್ಟರ್ ಇದ್ದಾರೆ ನಿಮ್ಮ ಜಿಲ್ಲಾ ಸಚಿವರು ಅವ್ರ ಹತ್ರ ಮಾತಾಡ್ತೀನಿ ಅವರು ಇಲ್ಲಿ ಖಂಡಿತ ಅದನ್ನು ನೋಡೋಣ ಪರಿಶೀಲನೆ ಮಾಡೋಣ ಇದು ಪ್ರಸ್ತಾವನೆ ಇದೆ ಇದನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ ಆದರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ ಅದನ್ನು ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ ಕ್ಯಾಬಿನೆಟ್ ಬರ್ತದೆ ಇವೆಲ್ಲ ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನು ಅಭಿಪ್ರಾಯ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಧಾರ್ಮಿಕವಾಗಿ ಆ ದೇವಸ್ಥಾನದ ಗೌರವ ಘನತೆ ಉಳಿಸ್ಕೊಂಡು ಹೋಗಬೇಕು ಆ ದೃಷ್ಟಿಯಿಂದ ಏನು ಒಳ್ಳೆಯದು ಅನ್ನೋದು ನನಗೆ ಅನುಭವಕ್ಕೆ ಬರ್ತದೆ ಅದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಎಲ್ಲ ನಮ್ಮ ಸಹೋದ್ಯೋಗಿಗಳು ತಿಳಿಸ್ತೀವಿ ಪ್ರಜ್ವಲ್ ಕೇಸಲ್ಲಿ ಪ್ರೀತಮ್ ಗೌಡ್ ಅವರ ಮೇಲೆ ಎಫ್ ಐಆರ್ ದಾಖಲಾಗಿದೆ ಬಿಜೆಪಿಯ ಪ್ರೀತಮ್ ಗೌಡ್ ವೈರಲ್ ವಿಡಿಯೋ ವೈರಲ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ನನಗೆ ಗೊತ್ತಿಲ್ಲ ಯಾವಾಗ ನನಗೆ ಗೊತ್ತಿಲ್ಲ ಅದು ನಾನು ಮಲಗಿದ್ದವನಿಗೆ ಗೆದ್ದಿದ್ದೀನಿ ಅಲ್ಲಿ ಮಂಗಳೂರಲ್ಲಿ ಮಲಗಿದ್ದು ನಾನು ಇಲ್ಲಿ ಬಂದು ದೇವಸ್ಥಾನದ ಬೈದಲ್ಲಿ ಈ ಚೌಲ್ಟಿ ಎಡೆಗಡೆ ಎದ್ದಿದ್ದೀನಿ ಈಗ ಫೋನ್ ತಗೊಂಡಿದ್ದೀನಿ ನನಗೂ ಯಾರಿಗೂ ತಿಳಿಸಿಲ್ಲ ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೇನು ಗೊತ್ತಿಲ್ಲ ನೋಡೋಣ ಜನ ಏನು ತೀರ್ಮಾನ ಮಾಡ್ತಾರೆ ಪಾರ್ಟಿ ಏನು ತೀರ್ಮಾನ ಮಾಡ್ತಾರೆ ಅದು ಬಹಳ ಮುಖ್ಯ ಪಕ್ಷ ಮತ್ತು ಮತದಾರರು ಅವ್ರು ಏನು ಹೇಳ್ತಾರೆ ಮತದಾರ ಏನು ಹೇಳ್ತಾರೆ ಪಕ್ಷ ಕೇಳ್ತದೆ ಪಕ್ಷ ಏನು ಹೇಳ್ತದೆ ನಾವು ಕೇಳ್ತೇವೆ ದಕ್ಷಿಣ ಕನ್ನಡದಲ್ಲಿ ಅತಿ ಮುಖ್ಯವಾಗಿ ಕಡಬ ಮತ್ತು ಸುಳಿ ತಾಲೂಕಲ್ಲಿ ಅರಣ್ಯ ಭೂಮಿಯಲ್ಲಿ ತುಂಬಾ ಜನ ವಾಸವಾಗಿದ್ದಾರೆ ಇವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಜಾಸ್ತಿ ಅಂದ್ರೆ ಅದರ ಹೋರಾಟ ನಡೀತಿದೆ ಹಕ್ಕುಪತ್ರ ಲಭಿಸಿಲ್ಲ ಬರ್ತದೆ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಅರಣ್ಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಯಾರು ವ್ಯವಸಾಯ ಮಾಡ್ಕೊಂಡಿದ್ದಾರೆ ಯಾರು ನೂರಾರು ವರ್ಷದಿಂದ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ ಯಾರು ಕೂಡ ತೊಂದರೆ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಇಷ್ಟಪಡೋದಿಲ್ಲ ಯಾರು ಕೂಡ ಹೊರಗಡೆ ಕೂಡ ಹಾಕಬೇಕು ಬರೋದಿಲ್ಲ ಇದು ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಬರೀ ಟ್ರೈಬಲ್ಗೆ ಒಂದು ಆಕ್ಟ್ ಮಾಡಿದೆ ಟ್ರೈಬಲ್ಗೆ ಒಂದು ಆ್ಯಕ್ಟ್ ಮಾಡಿದೆ ಏನಪ್ಪಾ ಅಂತಂದರೆ ಎಪ್ಪತ್ತೈದು ವರ್ಷ ಶುರು ಕ್ಯಾಸ್ಟು ಓ ಬಿ ಸಿ ಜನರಲ್ಗೆ ಮೂರು ತಲೆಮಾರು ಇಪ್ಪತ್ತೈದು ವರ್ಷ ಎಷ್ಟಿಗೆ ಮಾತ್ರ ಅಂಥವ್ರಿಗೆ ಜಮೀನನ್ನು ಕೊಡ್ಬೋದು ಅನ್ನೋದು ಮಾಡಿದೆ ಈಗ ಸ್ವಲ್ಪ ತಾರತಮ್ಯ ಆಗಿದೆ ಅಂತ ಬೇರೆಯವ್ರದರ ಬೇಡಿಕೆ ಇದೆ ಸೊ ನಾನು ಮುಖ್ಯಮಂತ್ರಿಗಳು ಕೂಡ ಈ ವಿಚಾರ ಚರ್ಚೆ ಮಾಡಿದ್ದೇವೆ ಮುಂದಿನ ದಿನದಲ್ಲಿ ಅಸೆಂಬ್ಲೀಲಿ ಏನು ಟ್ರೈಬಲ್ಗೆ ಆಕ್ಟ್ ಬಂದಿದೆ ಅದೇ ಥರ ಬೇರೆ ಜನಾಂಗಕ್ಕೂ ಕೂಡ ಅವರು ರೈತರೆ ಅವರು ಅದೇ ರೀತಿ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಕಾನೂನು ತಿದ್ದುಪಡಿ ನಮ್ಮ ರಾಜ್ಯದಿಂದ ರೆಸೊಲ್ಯೂಷನ್ ಮಾಡಿ ನಾವು ದೆಹಲಿಗೆ ಕಳಿಸೋರಿದ್ದೇವೆ ಮಿಕ್ಕಿದ್ದು ದೆಹಲಿ ಇವರು ತೀರ್ಮಾನ ಮಾಡಬೇಕು ಬೆಲೆ ಫೀಡ್ಸ್ ಬೆಲೆ ಎಲ್ಲ ಬೆಲೆನೂ ಜಾಸ್ತಿ ಆಗಿದೆ ಅದು ಹಿಂದೇನೆ ನಾನೇನೆ ರೈತರದೆಲ್ಲ ಗಲಾಟೆ ಆಗ್ತಿತ್ತು ಎಲ್ಲ ಸೊಸೈಟಿಗಳು ರೈತಂಗೆಲ್ಲ ಬಹಳ ತೊಂದರೆ ಆಗ್ತಾಯಿದೆ ನೀರು ಬೆಲೆನೂ ಇಪ್ಪತ್ತೈದು ರೂಪಾಯಿ ಬಿಟ್ಟಿದೆ ನೀರು ಬೆಲೆ ರೈತಂಗೆ ಸಿಗುವಂಥ ಹಾಲಿನ ಬೆಲೆ ಕಡಿಮೆ ಅದಕ್ಕೆ ತೀರ್ಮಾನ ರೈತರದ ಒತ್ತಡದ ಮೇಲೆ ತೀರ್ಮಾನ ಮಾಡಿದ್ದಾರೆ ಅದಿಷ್ಟೋ ಇಷ್ಟು ಮಾತಾಡೋದು ಬರೀರಿ ಅವೆಲ್ಲ ಇನ್ನೊಂದು ಮಾತಾಡೋಣ ಕನ್ನಡಿಯಲ್ಲಿ ಎಲ್ಲ ಯಾತ್ರಿಕರು ಎಲ್ಲ ಆಗ್ತಾ ಇದಾರೆ ಪ್ರಾರ್ಥನೆ ಮಾಡ್ತಾ ಇದಾರೆ ಫ್ರೀಯಾಗಿ ಬರ್ತಾ ಇದ್ದಾರೆ ಹೋಗ್ತಾ ಇದಾರೆ ಒಳ್ಳೆದಾಗಲಿ ಇದೆಲ್ಲ ಈಗ ತಾನೇ ಒಂದು ವರ್ಷ ಆಗಿದೆ ಒಂದೇ ವರ್ಷಕ್ಕೆ ವರ್ಷಕ್ಕಾಗ್ತದ ಇನ್ನೊಂದು ಟೈಮ್ ನೋಡೋಣ ನೀವು ಮಾತ್ರ ಕೇಳ್ತಾ ಜನ ಕೇಳ ನಂಗೆ ಈಗ ತಾನೇ ಎಮ್ ಎಲ್ ಎಗಳು ಬಂದಿದ್ದರು ನನಗೆ ಅರ್ಜಿ ಕೊಟ್ಟಿದ್ದಾರೆ ಕೆಲವರು ಡ್ಯಾಮ್ ಬೇಕೋ ಅದು ಬೇಕೋ ಇರಬೇಕು ಅಂತ ಅವರೇ ಕೇಳಿಲ್ಲ ನೀವೇ ಕೇಳ್ತಾ ಇದ್ದೀರಾ